ಕಾಣುತ್ತಲಾಗ ಶ್ರೀರಾಮನ ಸುಗ್ರೀವ ನೊತಿಸಿದನು. ರಾಮ ಹರೇ ರಾಮ ರಾಮ ಹರೇ ರಾಮ ಹರೇ ರಾಮ ರಾಮ ಹರೇ ರಾಮ ಹರೇ ರಾಮ ರಾಮ ಹರೇ ರಾಮ ಹರೇ ರಾಮ ಹರೇ.
ರಾಮ ಹರೇ ಪಾಗಿ ರಾಮ ಹರೇ ರಾಮ ಹರೇ ಪಾಗಿ ರಾಮ ಹರೇ ಪಾಹಿ ರಾಮ ಹರೇ. ಆ
ಭೀಮ ಪರಾಕ್ರಮಿ ಭಕ್ತ ರಕ್ಷಾಮಣಿ
ಭೀಮ ಪರಾಕ್ರಮಿ ಭೀಮ ಪರಾಕ್ರಮಿ ಭಕ್ತ ರಕ್ಷಾಮಣಿ ಕೋಮಲ ರೂಪಗರೇ.
ಭೀಮ ಪರಾಕ್ರಮಿ ಭಕ್ತ ರಕ್ಷಾಮಣಿ ಕೋಮಲ ರೂಪ ಹರೇ ರಾಮ ಕೋಮಲ ರೂಪ ಹರೇ.
ಇಕ್ಷ್ವಾಕು ವಂಶ ಭೂಪಾಲರು ಧರ್ಮ ಸಂರಕ್ಷಕರಧಿಕರಲ್ಲೈ.
ಇಕ್ಷ್ವಾಕು ವಂಶ ಭೂಪಾಲರು ಧರ್ಮ ಸಂರಕ್ಷಕ ಅಧಿಕರಲ್ಲೈ ಧರ್ಮ ಸಂರಕ್ಷಕ ಅಧಿಕರಲ್ಲೈ.
ಮಮಪೇಕ್ಷೆ ಇನ್ನೊಂದುಂಟು ಕೇಳಿ ನೀ ನ್ಯಾಯವ,
ಮಮಾಪೇಕ್ಷೆ ಇನ್ನೊಂದುಂಟು ಕೇಳಿ ನೀ ನ್ಯಾಯವ ಈಕ್ಷಿಸಿ ಸಲಗಬೇಕು.
ನ್ಯಾಯವ ಈಕ್ಷಿಸಿ ಸಲಗಬೇಕು.
ಆ ರಾಮ ಹರೇ ರಾಮ ರಾಮ ಹರೇ ರಾಮ ಹರೇ ಪಾಯಿ ರಾಮ ಹರೇ
ರಾಮಗರೆ ಪಾಯಿ ರಾಮಗರೆ.
ರಾಮ ಹರೇ ರಾಮ ರಾಮ ಹರೇ.
ರಾಮ ಹರೇ ರಾಮ ಪಾಹಿ ರಾಮ ಹರೇ.
ಸುಗ್ರೀವ.
ಶ್ರೀರಾಮಚಂದ್ರ, ಮೊದಲಾಗಿ ನಿನ್ನ ಪಾದ ಕಮಲಗಳಿಗೆ ಈ ಸುಗ್ರೀವ ಅಭಿವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಹಾ ಸರಿ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ನಾಥಾಯ ರಘುನಾಥಾಯ ಸೀತಾಯ ಪತಯೇ ನಮಃ.
ಹ್ಮ್ ಆ ಆ ಏನು
ದೇವರೇ, ಈ ಋಷ್ಯಮೂಕದಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಸಂಚರಿಸುತ್ತಾ ಇರುವಾಗ ಆಕಸ್ಮಿಕವಾಗಿ ನಮ್ಮ ಪಾಲಿಗೆ ಗೋಚರವಾದವರು ನೀವು.
ಆ ಆ ಆ ಆ ಆ
ಹಾಗಾಗಿ ಯಾರಿರಬಹುದು, ಯಾಕೆ ಬಂದವರಾಗಿರಬಹುದು ಎನ್ನುವುದನ್ನು ತಿಳಿಯುವುದಕ್ಕಾಗಿ ನಮ್ಮವನೇ ಆದಂಥ ಆಂಜನೇಯನನ್ನ ಆ ಕಡೆಗೆ ಕಳುಹಿಸಿದಾಗ ನಿಮ್ಮ ಇರಸರಿಕೆ ಗೊತ್ತಾಯಿತು.
ಹ್ಮ್ ಹ್ಮ್ ಆ ಆ ಸರಿ.
ನಾವು ನಿರೀಕ್ಷೆ ಮಾಡದೇ ಇದ್ದರು ಅನಿರೀಕ್ಷಿತವಾಗಿ ಆಗಮಿಸಿರುವಂತಹ ನಿಮ್ಮನ್ನ ಕಂಡಾಗ ಬದುಕು ಪಾವನವಾಯಿತು, ನಮ್ಮ ಜೀವನವೇ ಸಾರ್ಥಕವಾಯಿತು ಎನ್ನುವುದಾಗಿ ಆನಂದ ತುಂದಿಲನಾಗಿದ್ದೇನೆ ದೇವರೇ.
ಹ್ಮ್ ಹ್ಮ್ ಆ ಆ ಹ್ಮ್ ಓಹೋ.
ಹನುಮನೇ ನಿಮ್ಮನ್ನ ಕರೆತಂದು ನಿಮ್ಮ ಪೂರ್ವಾಪರವನ್ನೆಲ್ಲ ತಿಳಿಸಿದಾಗ ಹೊಸ ಬೆಳಕೊಂದು ಸುಗ್ರೀವನ ಬದುಕಿನಲ್ಲಿ ಮೂಡಿದ ಅನುಭವ ಆಗುತ್ತಾ ಇದೆ.
ಹ್ಮ್ ಆ ಓಹೋ.
ಆದ್ದರಿಂದಲೇ ಕರೆತಂದು ಯೋಗ್ಯವಾಗಿ ಉಪಚರಿಸುವುದಕ್ಕೆ ಸಾಧ್ಯತೆ ಇಲ್ಲದೆ ಇದ್ದರು ನಮ್ಮ ಮಿತಿಯಲ್ಲಿ ನಿನ್ನನ್ನು ಗೌರವಪೂರ್ವಕವಾಗಿ ಕಂಡುಕೊಳ್ತಾ ಇದ್ದೇನೆ.
ಹ್ಮ್ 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 ಆ ಆ
ನಿನ್ನ ಕುರಿತಾಗಿ ಎಲ್ಲಿಲ್ಲದ ಸಂತೋಷವನ್ನು ನಾನು ಅನುಭವಿಸ್ತಾ ಇದ್ದೇನೆ.
ಆ ಹ್ಮ್
ಯಾವಾಗಲೂ ಅನಿರೀಕ್ಷಿತವಾಗಿ ಇಂತಹ ಒಂದು ಘಟನೆ ನಡೆಯಿತು ಅಂತಾದ್ರೆ ನಮ್ಮನ್ನೇ ನಾವು ಮರೆತು ಬಿಡ್ತೇವೆ.
ಆ ಸರಿ.
ಈ ದಿವಸ ಈ ಸುಗ್ರೀವನ ಬದುಕಿನಲ್ಲಿ ಆಗುತ್ತಾ ಇರುವುದು ಅದೇ ಅನುಭವ ದೇವರೇ.
ಏನು?
ಅನಿರೀಕ್ಷಿತವಾಗಿ ನಿಮ್ಮನ್ನ ನೋಡಿದೆ, ನನ್ನ ಬದುಕಿನಲ್ಲಿ ಯಾವುದೋ ಒಂದು ಹೊಸ ಆಸೆ ಚಿಗುರುವುದಕ್ಕೆ ಅವಕಾಶವಾಯಿತು ಎನ್ನುವುದಾಗಿ ಭಾವ ಪರವಶತೆಗೆ ನಾನು ಒಳಗಾಗ್ತಾ ಇದ್ದೇನೆ.
ಆ ಆ ಹ್ಮ್ ಆ
ನೀನು ಸಾಮಾನ್ಯದವನಲ್ಲ, ಪರಾಕ್ರಮಿಯೂ ಹೌದು.
ಆ ಹ್ಮ್
ಕೇವಲ ಪರಾಕ್ರಮಿ ಮಾತ್ರ ಅಲ್ಲ, ಭಕ್ತ ರಕ್ಷಾಮಣಿಯೂ ಹೌದು.
ಆ ಆ
ನೀನು ಯಾವುದೇ ರೀತಿಯಲ್ಲಿ ನಿನ್ನನ್ನ ಒಡನಾಟದಿಂದಲಾಗಿ ಅಲ್ಲ ನಿನ್ನನ್ನು ಅಪೇಕ್ಷಿಸಿ ತಮ್ಮ ಕಷ್ಟವನ್ನ ನೋವನ್ನ ಹೇಳಿಕೊಂಡೆವು ಅಂತಾದ್ರೆ ಅಂತವರ ಕಷ್ಟವನ್ನ ಪರಿಹರಿಸುವ ದೇವದೇವೋತ್ತಮನು ನೀನು.
ಹ್ಮ್ ಆ ಹ್ಮ್ ಹ್ಮ್ ಆ
ಹಾಗಾಗಿಯೇ ನೀನಿಲ್ಲಿಗೆ ಬಂದಾಗ ಕಷ್ಟವನ್ನ ಪರಿಹರಿಸಿಕೊಳ್ಳುವುದಕ್ಕೆ ಸಕಾಲವೊಂದು ನಿರ್ಣಯವಾಗಿದೆ ಎನ್ನುವುದಾಗಿ ನಾನು ಭಾವಿಸ್ತಾ ಇದ್ದೇನೆ.
ಆ ಹ್ಮ್ ಆ ಆ
ನಮ್ಮನ್ನ ರಕ್ಷಿಸಬೇಕು, ನಮ್ಮನ್ನ ಉದ್ಧರಿಸಬೇಕು ಭಗವಂತ ದೇವರೇ.
ಸುಗ್ರೀವ. ಪಂಪಾ ಸರಸಿಯ ಬಳಿಯಲ್ಲಿ ತಮ್ಮನಾದ ಲಕ್ಷ್ಮಣನ ಜೊತೆಯಲ್ಲಿ ನಾ ಯೋಚನಾಮಗ್ನನಾಗಿದ್ದೆ.
ಆ ಹ
ಆ ಕಾಲಕ್ಕೆ ಆಗಮಿಸಿದಂತಹ ವಟುರೂಪಿ ಹನುಮಂತ ಅವನ ವೃತ್ತಾಂತವನ್ನು ಅರ್ಥ ಮಾಡಿಕೊಂಡು ನಿನ್ನನ್ನು ಕಾಣುವುದಕ್ಕುಂಟು ಎನ್ನುವ ವಾಂಛೆಯನ್ನು ಅವ ಮುಂದಿಟ್ಟ ಕಾಲದಲ್ಲಿ ಅವನ ಹೆಗಲೇರಿ ಋಷ್ಯಮುಖವನ್ನು ಸೇರಿದೆ.
ಹ್ಮ್ ಆ ಆ ಆ
ಬಂದಿರುವಂತಹ ನನ್ನನ್ನು ಕರೆತಂದಿದ್ದಿ, ಉಪಚರಿಸಿದ್ದಿ.
ಆ ಹೌದು ದೇವ.
ನೀ ಕೊಟ್ಟ ಗೌರವ ಒಬ್ಬ ರಾಮನಿಗೋ ಲಕ್ಷ್ಮಣನಿಗೋ ಅಲ್ಲ ಸುಗ್ರೀವ, ಅದು ಸಮಗ್ರ ಪರಂಪರೆಯನ್ನು ಹೊಂದಿದ ಇನವಂಶದ ಪೀಠಕ್ಕೆ ಕೊಟ್ಟ ಗೌರವ ಅಂತ ನಾ ಅಂಗೀಕರಿಸಿದ್ದೇನೆ.
ಆ ಹ್ಮ್ ಆ ದೇವರೇ.
ಮನೆ ಮುಖ್ಯ ಅಲ್ಲ, ಮನೆತನ ಮುಖ್ಯ ಸುಗ್ರೀವ.
ಆ ಆ
ಒಂದು ಕುಲದಲ್ಲಿ ಹುಟ್ಟಿದವ ಕೀರ್ತಿವಂತಾದ ಅಂತಾದರೆ ಅದು ಅವನ ಸಕುಟುಂಬಕ್ಕೆ ಮಾತ್ರವಲ್ಲ, ಭವ್ಯ ಪರಂಪರೆಗೆ ಸಿಗಬಹುದಾದ ಗೌರವ ಅಂತ ಅನ್ನಿಸಲ್ಪಡ್ತದೆ.
ಆ ಆ ಆ
ಕೀಶವಂಶೀಯನಾದ ನೀನು ಈಶ ಸದೃಶವಾಗಿ ಸೂರ್ಯವಂಶೀಯರಾದ ನಮ್ಮನ್ನು ಕಂಡುಕೊಂಡು ನಿನ್ನ ನಿವೇದನೆಯನ್ನು ನೀ ಮಾಡಿಕೊಳ್ಳುತ್ತೀಂತಾದರೆ ನಿನ್ನೊಳಗೊಂದು ನೋವುಂಟು ಎನ್ನುವುದು ಸ್ಪಷ್ಟ.
ಆ ಆ ಆ ಆ ಖಂಡಿತ.
ಅಂತರಂಗದ ಆರ್ತತೆಯನ್ನು ಬಿಂಬಿಸುವುದಕ್ಕೆ ಮುಖವೇ ಕನ್ನಡಿಯಂತೆ.
ಆ ಆ
ಆದ್ದರಿಂದ ನಿನ್ನೊಳಗಿರುವ ಅರ್ಥಸ್ಥಿತಿ ನಿನ್ನ ವದನ ದರ್ಪಣದಲ್ಲಿ ಅಭಿವ್ಯಕ್ತಗೊಳ್ಳುತ್ತಾ ಉಂಟು.
ಆ ಆ
ನನ್ನ ಬಳಿ ಬಂದು ನ್ಯಾಯವ ಈಕ್ಷಿಸಿ ಸಲಹಬೇಕು ಎಂಬ ಹಾಗೆ ನೀ ಆಡಿಕೊಳ್ಳುತ್ತೀಂತಾದರೆ ನಿನಗೆ ಅನ್ಯಾಯವಾಗಿದೆ ಎನ್ನುವುದು ಸ್ಪಷ್ಟ.
ಆ ಆ ಆ ಆ ಆ ಆ ಆ ದೇವರೇ, ಸೂರ್ಯವಂಶೀಯನು ನೀನು.
ಯಾರಿಂದ ಹೇಗೆ ಎಂಬಿತ್ಯಾದಿ ವಿಷಯವನ್ನು ಬಿತ್ತರಿಸಬಹುದೇ? ಆ ಹ್ಮ್
ಇಕ್ಷ್ವಾಕು ವಂಶದ ಭೂಪಾಲರು ಈ ಲೋಕದಲ್ಲಿ ಧರ್ಮ ಸಂರಕ್ಷಣೆಯನ್ನು ಮಾಡುವುದರಲ್ಲಿ ತಾವು ಅಧಿಕರು, ಶ್ರೇಷ್ಠರು ಎನ್ನುವುದನ್ನು ಈಗಾಗಲೇ ನಿರೂಪಿಸಿದ್ದಾರೆ.
ಹ್ಮ್ ಹ್ಮ್ ಸತ್ಯ.
ಅಂತಹ ಭವ್ಯವೂ ದಿವ್ಯವೂ ಆಗಿರುವಂತಹ ಸೂರ್ಯವಂಶದ ಪರಂಪರೆಯಲ್ಲಿ ಬೆಳೆದು ಬಂದಿರುವಂತಹ ನೀನು ಅನೇಕರ ಕಷ್ಟವನ್ನ, ಅನೇಕರ ದುಃಖವನ್ನ ದೂರ ಮಾಡಿದ್ದೀಯಾ, ಮಾಡುತ್ತಾ ಇದ್ದೀಯಾ ಎನ್ನುವುದನ್ನು ನಾನು ತಿಳಿದಿದ್ದೇನೆ.
ಆ ಆ ಆ ಹ್ಮ್
ಹಾಗಾಗಿ ಹನುಮಂತನಿಂದ ನಿನ್ನನ್ನು ಇಲ್ಲಿಗೆ ಕರೆಸಿಕೊಳ್ಳುವಲ್ಲಿ ನನ್ನ ಅಪೇಕ್ಷೆಯನ್ನ ನೀನು ಸರಿಯಾಗಿ ಈಕ್ಷಿಸಿ ನನಗೆ ಆಗಿರುವಂತಹ ಅನ್ಯಾಯವನ್ನು ಸರಿದೂಗಿಸಿ ಅದನ್ನು ಪ್ರತಿಭಟಿಸಿ ನನಗೆ ನ್ಯಾಯವನ್ನು ಒದಗಿಸಿಕೊಡುವುದೇ ಸತ್ಯ ಅಂತಾದರೆ ನನ್ನ ಬದುಕಿನಲ್ಲಿ ನಡೆದು ಹೋಗಿರುವಂತಹ ದುರಂತಗಳನ್ನ ನಿನ್ನ ಎದುರಿನಲ್ಲಿ ನಿವೇದಿಸಿಕೊಳ್ತೇನೆ.
ಆ ಆ ಆ ಹ್ಮ್ ಆದರೆ ಆ ಧಾರಾಳ.
ಹೇಳಲ್ಲ.